ಕನ್ಯಾ ರಾಶಿಯವರಿಗೆ 3, 6, 9, 12, 15 ಮತ್ತು 21 ಅದೃಷ್ಟವನ್ನು ತಂದುಕೊಡುವುದು. ಈ ಸಂಖ್ಯೆಗಳು ಧನಾತ್ಮಕ ಫಲಗಳನ್ನು ತಂದುಕೊಡುತ್ತವೆ. ಸಂಖ್ಯೆ 6 ಜೀವನದಲ್ಲಿ ಸಮತೋಲನ ನೀಡುವುದು. ಸಂಖ್ಯೆ 9 ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನೀಡುವುದು. ಸಂಖ್ಯೆ 15 ಬದಲಾವಣೆಗಳ ಮೂಲಕ ಹೊಂದಾಣಿಕೆ ತಂದುಕೊಡುವುದು. ಸಂಖ್ಯೆ 21 ಯಶಸ್ಸು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತದೆ. ಒಟ್ಟಿನಲ್ಲಿ 2024 ರ ವರ್ಷ ನಿಮಗೆ ಹೊಸ ಅವಕಾಶಗಳನ್ನು ಕಲ್ಪಿಸಿಕೊಡುವುದು. ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಣ್ಣಗಳ ಪಟ್ಟಿಯಲ್ಲಿ ಮೊದಲನೆಯದು ನೀಲಿ. ನೀಲಿ ಬಣ್ಣ ಶಾಂತ ಮತ್ತು ಪ್ರಶಾಂತತೆಯ ಪ್ರತೀಕವಾಗಿದೆ. ನೀಲಿ ಬಣ್ಣವು ವಿಶ್ವದ ಅತ್ಯಂತ ನೆಚ್ಚಿನ ಬಣ್ಣವಾಗಿದೆ. ಅನೇಕ ಜನರ ಮೊದಲ ಆಯ್ಕೆ ನೀಲಿ ಬಣ್ಣ. ನೀಲಿ ಬಣ್ಣದ ಉಪಸ್ಥಿತಿಯು ಒಬ್ಬ ವ್ಯಕ್ತಿಯನ್ನು ಹೆಚ್ಚು ಉತ್ಪಾದಕ ಮತ್ತು ತನ್ನ ಗುರಿಗಳತ್ತ ಒಲವು ಮೂಡುವಂತೆ ಮಾಡುತ್ತದೆ. ಇದು ಯಾವುದೇ ಮಾನಸಿಕ ಒತ್ತಡ ಅಥವಾ ಚಿಂತೆಗಳಿಂದ ಮುಕ್ತಿ ನೀಡುತ್ತದೆ, ಹಾಗೆ ನಿಮ್ಮ ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ. ಸಂವಹನದ ವಿಷಯಕ್ಕೆ ಬಂದಾಗ ಕನ್ಯಾ ರಾಶಿಯವರನ್ನು ಪರಿಣಿತರು ಎಂದು ಹೇಳಲಾಗುತ್ತದೆ. ಬಿಳಿ ಬಣ್ಣವು ನಿಮ್ಮ ಮನಸ್ಸಿನಲ್ಲಿನ ಎಲ್ಲಾ ಅನಗತ್ಯ ಆಲೋಚನೆಗಳನ್ನು ದೂರಮಾಡುವುದು ಮತ್ತು ನಿಮ್ಮ ಆಲೋಚನೆಗಳನ್ನು ಗ್ರಹಿಸಲು ಸಹಾಯ ಮಾಡುತ್ತದೆ. ಹಸಿರು ಬಣ್ಣವು ಪರಿಪೂರ್ಣತಾವಾದಿಗಳಾದ ಕನ್ಯಾರಾಶಿಯವರಿಗೆ ಶಕ್ತಿಯ ಬಣ್ಣವಾಗಿ ಕಾರ್ಯನಿರ್ವಹಿಸುತ್ತದೆ. ಬುಧ ಗ್ರಹವು ಕನ್ಯಾರಾಶಿಯವರಿಗೆ ಹಸಿರು ಬಣ್ಣಕ್ಕೆ ಸಂಬಂಧಿಸಿದ ಬುದ್ಧಿವಂತಿಕೆ ಮತ್ತು ಸಂವಹನವನ್ನು ಆಶೀರ್ವದಿಸುತ್ತಾನೆ. ದಯವಿಟ್ಟು ನಾವು ಹೇಳಿರುವ ಸಂಖ್ಯೆಗಳನ್ನು ಹೆಚ್ಚಾಗಿ ಬಳಸಿ. ಕನ್ಯಾ ರಾಶಿಯವರು ಹೆಚ್ಚಾಗಿ ನೀರಿನ ಮತ್ತು ಹಸಿರು ಬಣ್ಣವನ್ನು ಬಳಸಿ. ನಾವು ಹೇಳಿದಂತೆ ಮಾಡಿದರೆ 2024 ನಿಮಗೆ ತುಂಬಾ ಶುಭ ತರಲಿದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.